ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ತುಂಬಾ ಮೃದುವಾಗಿ ಚಪಾತಿ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ನಾವು ಈ ಥರ ಚಪಾತಿ ಮಾಡುವುದರಿಂದ ಎರಡು ದಿನ ಇಟ್ಟರೂ ಕೂಡ ತುಂಬಾ ಮೆತ್ತಗೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಚಪಾತಿ ಮಾಡುವುದಕ್ಕೆ ಎರಡು ಬಟ್ಲದಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕುವುದರಿಂದ ಚಪಾತಿ ತುಂಬಾ ಮೆತ್ತಗೆ ಆಗುತ್ತೆ. ನಾವು ಹಿಟ್ಟು ಕೂಡ ಇಲ್ಲಿ ಚೆನ್ನಾಗಿ ಮಿದ್ದಿ ಮಿದ್ದಿ ನಾದಬೇಕು, ಅದರಿಂದ ಕೂಡ ಚಪಾತಿ ತುಂಬಾ ಮೃದುವಾಗುತ್ತೆ ಮತ್ತು ತುಂಬಾ ಪಳ್ಳಾಗಿ ಕೂಡ ಇರುತ್ತೆ ಚಪಾತಿ. ನೋಡಿ, ಈಗ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ತುಂಬಾ ಮೃದುವಾಗಿ ಹಿಟ್ಟನ್ನು ನಾದ್ತಾ ಇರೋದು. ನೋಡಿ, ತುಂಬ ಗಟ್ಟಿಯಾಗಿಯೂ ನಾದಬೇಡಿ, ಹಾಗೆ ತುಂಬ ಮೆತ್ತಗೇನೂ ನಾಡಬೇಡಿ ನಾದಬೇಡಿ, ಮೀಡಿಯಮ್ ಆಗಿ ಇದನ್ನು ಹಿಟ್ಟನ್ನು ನಾದಿ. ನೋಡಿ, ನಾವು ಇಲ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ತೇವೋ ಚಪಾತಿ ಕೂಡ ಅಷ್ಟೇ ಮೃದುವಾಗಿ ಬರುತ್ತೆ. ನಾವು ಹಿಟ್ಟು ನಾದುವುದರಿಂದ ಮತ್ತು ಚಪಾತಿಯನ್ನು ಬೇಯಿಸುವುದರಲ್ಲಿಯೂ ಕೂಡ ಮೃದುವಾಗಿ ನಾವು ಬೇಯಿಸಬೇಕಾಗತ್ತೆ. ನೋಡಿ, ಈಗ ನಾನು ಹಿಟ್ಟು ನಾದಿದ ನಂತರ ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿದ್ದಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಹಿಟ್ಟು ನೆನೆಯಲು ಬಿಡಬೇಕು ನಾವು. ನೋಡಿ, ಈಗ ಸ್ವಲ್ಪ ಮೇಲ್ಗಡೆ ಎಲ್ಲ ಎಣ್ಣೆ ಹಚ್ಚಿ ಈಗ ಒಂದು ಹತ್ತು ನಿಮಿಷ ನಾನು ಇದನ್ನು ಹಿಟ್ಟನ್ನು ಬಿಟ್ಬಿಡ್ತೇನೆ. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ನೆನೆದಿದೆ. ಈಗ ಮತ್ತೆ ನಾವು ಒಂದು ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಚಿ ಹಿಟ್ಟು ಚೆನ್ನಾಗಿ ಮಿದ್ದಬೇಕು. ನೋಡಿ, ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಮಿದ್ದುತ್ತೇವೋ ಅಷ್ಟು ಮೃದುವಾದ ಚಪಾತಿ ನಾವು ಮಾಡ್ಬೋದು. ನೋಡಿ, ಈ ಥರ ನೀವು ಚಪಾತಿ ಮಾಡೋದ್ರಿಂದ ಚಪಾತಿ ಒಂದು ಎರಡು ದಿನ ಆದರೂ ಕೂಡ ಸ್ವಲ್ಪವೂ ಮೆ ಕಟಿಯೂ ಆಗೋದಿಲ್ಲ ಮತ್ತು ಬಿರುಸು ಕೂಡ ಆಗೋದಿಲ್ಲ, ತುಂಬಾ ಸಾಫ್ಟಾಗಿ ಇರುತ್ತೆ. ನೋಡಿ, ಈ ಥರ ನಾವು ಉಳ್ಳೆಯನ್ನು ಮಾಡಿ ಈಗ ನಾನು ಲಟ್ಟಿಸುವುದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ಹಿಟ್ಟು ಹಚ್ಚಿ ನಾವು ಪದರ ಪದರಾಗಿ ಸ್ವಲ್ಪ ಎಣ್ಣೆ ಅದು ಹಚ್ಚಿ ಈ ಥರ ನಾವು ಲಟ್ಟಿಸ್ಬೇಕು. ನೋಡಿ, ಲಟ್ಟಿಸುವಾಗೂ ಕೂಡ ಅಷ್ಟೇ ಸ್ವಲ್ಪ ಸಾಫ್ಟಾಗಿ ನಾವು ಲಟ್ಟಿಸ್ಬೇಕು. ಅತಿ ಒತ್ತಿಗೆ ನಾವು ಲಟ್ಟಿಸಲು ಹೋಗಬೇಡಿ, ತುಂಬಾ ಸಾಫ್ಟಾಗಿ ಈ ಥರ ಲಟ್ಟಿಸ್ಬೇಕು. ನೋಡಿ, ಕೊನೆಯಲ್ಲಿ ನಾವು ತೆಳ್ಳಗೆ ಮಾಡ್ಕೋಬೇಕು, ಮಧ್ಯದಲ್ಲಿ ಒಂದು ಸ್ವಲ್ಪ ದಪ್ಪ ಇದ್ದರೂ ನಡೆಯುತ್ತೆ, ಇಲ್ಲಾಂದರೆ ದಂಡಿ ಎಲ್ಲ ಕಟಿ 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 ಆಗಿಬಿಡುತ್ತೆ ಎರಡು ದಿನ ಆದರೆ. ನಾವು ಈ ಥರ ದಂಡಿಗೆಲ್ಲ ಚೆನ್ನಾಗಿ ಲಟ್ಟಿಸಿದರೆ ಚೆನ್ನಾಗಾಗತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇಷ್ಟಾಗಿದೆ. ಆ ಕಡೆಗೆ ಹಂಚು ಕೂಡ ಚೆನ್ನಾಗಿ ಬಿಸಿಯಾಗಿದೆ.
ನೋಡಿ, ಆದಷ್ಟು ನಾವು ಸಣ್ಣ ಉರಿಯಲ್ಲಿ ಬೇಯಿಸಲು ಹೋಗಬೇಡಿ, ಸ್ವಲ್ಪ ಆದಷ್ಟು ಮೀಡಿಯಮ್ ಉರಿಯಲ್ಲೇ ನಾವು ಚಪಾತಿಯನ್ನು ಬೇಯಿಸಬೇಕಾಗತ್ತೆ. ನೋಡಿ, ಹಂಚು ಚೆನ್ನಾಗಿ ಬಿಸಿ ಆದ ನಂತರನೇ ನೀವು ಚಪಾತಿಯನ್ನು ಹಾಕಿ. ಈಗ ಮೇಲ್ಗಡೆ ಎಣ್ಣೆ ಹಚ್ಚಿ. ನೋಡಿ, ಚಪಾತಿ ಸಣ್ಣ ಉರಿಯಲ್ಲಿ ಇಟ್ಟು ಬೇಯಿಸಬೇಡಿ, ಯಾಕೆಂದರೆ ಅದು ತುಂಬಾ ಬಿರುಸಾಗಿಬಿಡುತ್ತೆ, ಚಪಾತಿ ಸಾಫ್ಟಾಗಿ ಬರುವುದಿಲ್ಲ. ನಾವು ಇಲ್ಲಿ ಬೇಯಿಸುವುದಲ್ಲೂ ಕೂಡ ಚಪಾತಿ ಮೃದುವಾಗಿ ಮಾಡ್ಕೋಬಹುದು. ನೋಡಿ, ಈಗ ಮತ್ತೆ ಒಂದು ಸ್ವಲ್ಪ ಮೇಲ್ಗಡೆ ನಿಮಗೆ ಬೇಕೆಂದರೆ ಎಣ್ಣೆ ಹಚ್ಚಿ, ಇಲ್ಲ ಅಂದರೆ ಹಾಗೆ ನಾವು ಇದನ್ನು ಬೇಯಿಸ್ಬೋದು. ನೋಡಿ, ತುಂಬಾ ನೀವು ತಿರುವಿ ತಿರುವಿ ಬೇಯಿಸಲು ಹೋಗಬೇಡಿ. ಒಂದು ಎರಡು ಸತ ನೀವು ಈ ಥರ ತಿರುವಿದರೆ ಸಾಕು, ತುಂಬಾ ಸಾಫ್ಟಾಗಿ ಮೆತ್ತಗೆ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮೆತ್ತಗೆ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.